ಹಾಗಾದ್ರೆ ಎಲ್ರಿಗೂ ನಮಸ್ಕಾರ. ಸೊ ಕನ್ನಡತಿಯ ಕರಾಮತ್ತಿಗೆ UP ತತ್ತರ ಅಂತಲೇ ಹೇಳಬಹುದು. ಸೊ ಇವತ್ತಿನ ಪಂದ್ಯ UP Warriors versus Gujarat Giants ಅವರು. ಸೊ ಗುಜರಾತ್ ಜೈಂಟ್ಸ್ ಅವರಿಗೆ 45 ರನ್ಗಳ ಭರ್ಜರಿ ಜಯ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಸೊ ಇನ್ನೊಂದು ಅಪ್ಡೇಟ್ ಏನು ಅಂತಂದರೆ, RCB ತಂಡನ ಪರ್ಚೇಸ್ ಮಾಡಲಿಕ್ಕೆ, ಬಿಡ್ಡಲ್ಲಿ ಪರ್ಚೇಸ್ ಮಾಡಲಿಕ್ಕೆ ಒಬ್ಬರು ಬಿಸ್ನೆಸ್ ಮ್ಯಾನ್ ಸೊ ಎಂಟರ್ ಆಗಿದ್ದಾರೆ. ಸೊ ಗಾಳಿ ಸುದ್ದಿ ಓಡಾಡ್ತಾ ಇತ್ತು, ಇವಾಗ ಅವರೇ ಕನ್ಫರ್ಮ್ ಮಾಡಿದ್ದಾರೆ. ಸೊ ನಾನು RCBನ ಬಿಡ್ ಮಾಡೋದ್ರಲ್ಲಿ ಸೊ ಇಂಟ್ರೆಸ್ಟ್ ಇದೆ ಅನ್ನೋ ರೀತಿಯಲ್ಲಿ ಹೇಳ್ಕೊಂಡಿದ್ದಾರೆ. ಅದು ಯಾರು, ಏನು, ಎತ್ತ ಅಂತ ಮುಂದೆ ಮಾತಾಡೋಣ. ಸದ್ಯಕ್ಕೆ ಇವತ್ತಿನ ಪಂದ್ಯದ ಬಗ್ಗೆ, ಗುಜರಾತ್ ಜೈಂಟ್ಸ್ ವರ್ಸಸ್ UP warriors, so WPLನ match so ನಡೆದಿರುವಂಥದ್ದು. ಆ್ಯಂಡ್ ಗುಜರಾತ್ ಜೈಂಟ್ಸ್ ತಂಡಕ್ಕೆ 45 ರನ್ಗಳ ಒಂದು ಭರ್ಜರಿ ಜಯ ಅಂತಲೇ ಹೇಳ್ಬೋದು. ಆ್ಯಂಡ್ ಸೊ ಟಾಸ್ ಗೆದ್ದಂತಹ UP ಬೌಲಿಂಗ್ನ ಚೂಸ್ ಮಾಡುತ್ತೆ. ಮೆಗ್ ಲ್ಯಾನಿಂಗ್ ಅವರು ಬೌಲಿಂಗ್ನ ಚೂಸ್ ಮಾಡ್ತಾರೆ. ಆ್ಯಂಡ್ ಫಸ್ಟ್ ಬ್ಯಾಟಿಂಗ್ ಮಾಡಿದಂತಹ ಒಂದು ಗುಜರಾತ್ 153 ರನ್ಗಳ ಒಂದು ಕಾಂಪಿಟೇಟಿವ್ ಸ್ಕೋರ್ನ ಕಲೆ ಹಾಕ್ತಾರೆ. ಅದರಲ್ಲಿ ತುಂಬ ಚೆನ್ನಾಗಿ ಆಡಿರುವಂಥದ್ದು ಅಂತಂದರೆ ಗುಜರಾತ್ ಕಡೆಯಿಂದ ಬೆತ್ ಮೂನಿ ತುಂಬ ಚೆನ್ನಾಗಿ ಆಡ್ತಾರೆ, 38 in 34 deliveries. And ಅದಕ್ಕೆ ಸಾಥ್ ಕೊಟ್ಟಿರುವಂಥದ್ದು ಕೆಳಗಡೆಗೆ ಸೋಫಿ ಡಿವೈನ್ ಅವರು. ಒಂದು ಒಳ್ಳೆ ರೀತಿಯಲ್ಲಿ ಮ್ಯಾಚ್ನ ಎಂಡ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇನ್ ಬಿಟ್ವೀನಲ್ಲಿ ಸೊ ಅಲ್ಲಿ ಡ್ಯಾನಿ ವ್ಯಾಟ್ ಆದ್ರೆ ಆಗಿರ್ಬೋದು, ಅನುಷ್ಕಾ ಶರ್ಮಾ ಆ್ಯಂಡ್ ಅಶ್ಲೆ ಗಾರ್ಡನರ್ ಯಾರು ಕೂಡ ಅಂತ ಒಂದು ಒಳ್ಳೆ ಆಟ ಆಡಲಿಲ್ಲ. ಆ್ಯಂಡ್ ಸೊ ವ್ಯಾಟ್ ಅವರು 14 ರನ್ ಮಾಡ್ತಾರೆ 8 ಬಾಲಲ್ಲಿ. ಆ್ಯಂಡ್ ಸೇಮ್ ಅನುಷ್ಕಾ ಶರ್ಮಾ ಕೂಡ ಅಷ್ಟೇ. ಸೊ 14 ರನ್ನು 8 ಬಾಲಲ್ಲಿ, ಇಬ್ಬರು ಕೂಡ ಮೂರು ಮೂರು ಬೌಂಡ್ರಿ ತಗೊಂಡಿರ್ತಾರೆ. ಅದು ಬಟ್ ಒಂದ್ ಕಡೆಗೆ ಬೆತ್ ಮುನಿ ಸ್ವಲ್ಪ ಸ್ಲೋ ಇನ್ನಿಂಗ್ಸ್ ಆದರೂ ಕೂಡ ವಿಕೆಟ್ ಬೀಳ್ತಾ ಇರೋದ್ರಿಂದ ಒಂದ್ ಕಡೆಗೆ ನಿಂತ್ಕೊಂಡಿದ್ರು. 38 in 34 deliveries, so five boundaries, so 111 strike ರೇಟಲ್ಲಿ ಮಾಡ್ತಾರೆ. ಆ್ಯಂಡ್ ಕೆಳಗಡೆಗೆ ಅದೊಂದು ಡಿಸೆಂಟ್ ಇನ್ನಿಂಗ್ಸ್ ಅಂತಲೇ ಹೇಳ್ಬೋದು ಬೆತ್ ಮುನಿ ಕಡೆಯಿಂದ. ಆ್ಯಂಡ್ ಕೆಳಗಡೆಗೆ ಬಂದಂಥ ಸೋಫಿ ಡಿವೈನ್, ಸೊ ಇವ್ರನ್ನ ಮಿಡ್ಲ್ ಆರ್ಡ್ರಲ್ಲಿ ಏನಕ್ಕೆ ತಂದ್ರು ಗೊತ್ತಾಗಲಿಲ್ಲ ನನಗೆ. Because normally so Sophie divine ಅವರು ಓಪನಿಂಗೇ ಮಾಡ್ತಾರೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸ್ಟ್ರಗಲ್ ಪಡ್ತಾ ಇದ್ರು. ಬಟ್ ಒಂದು ಕಡೆಗೆ ವಿಕೆಟ್ ಹೋಗ್ತಾ ಇದ್ರು ಕೂಡ ಅವರು ಸ್ಟಕ್ಕಾಗಿ ನಿಂತ್ಕೊಂಡಿದ್ರು ಕ್ರೀಸಲ್ಲಿ. ಸೊ 50 ರನ್ ಮಾಡ್ತಾರೆ. ಸೊ ಇನ್ನಿಂಗ್ಸ್ ಎಂಡ್ ಆಗೋ ಅಷ್ಟೊತ್ತಿಗೆ ಇನ್ 42 ಡೆಲಿವರೀಸು. ಸೊ ಕೊನೆಯಲ್ಲಂತೂ ತುಂಬ ಚೆನ್ನಾಗಿ ರನ್ಗಳು ಬಾರಿಸಿದ್ರು. Because so ಅಲ್ಲಿ ಕೊನೆ ಓವರಲ್ಲಿ ಒಂದು ನೋ ಬಾಲ್ ಆಗುತ್ತೆ, ವಿಕೆಟ್ ಬಿದ್ದರೂ ಕೂಡ. ಸೊ ಅದು ಅವರಿಗೆ ಬೆನಿಫಿಟ್ ಆಯಿತು. ಅದಾದಮೇಲೆ ಒಂದು ಸಿಕ್ಸ್ನ ತೊಗೊತಾರೆ. ಸೊ ಕೊನೆ ಓವರ್ಸಲ್ಲಿ ಸ್ವಲ್ಪ ಜಾಸ್ತಿ ರನ್ ಬಿಟ್ಕೊಟ್ರು ಅಂತ ನನಗನ್ಸುತ್ತೆ ಈ ಕಡೆ ನಮ್ಮ UP warriors ಅವರು. ಸೊ ಅದನ್ನು ಚೆನ್ನಾಗಿ ಯೂಸ್ ಮಾಡ್ಕೊಂಡಿರುವಂಥದ್ದು ಸೋಫಿ ಡಿವೈನ್ ಅವರು. Not out ಉಳ್ಕೊತಾರೆ. So 50 run, half century ಕೂಡ ಮಾಡ್ಕೊತಾರೆ. ಆ್ಯಂಡ್ ಕೆಳಗಡೆಗೆ ಬಂದಂಥವ್ರು ಭಾರತಿ ಫುಲ್ಮುಲಿ ಆದ್ರಾಗಿರ್ಬೋದು, ಕನಿಕಾ ಅಹುಜಾ. ಸೊ ಅಂತ ಒಂದು ಏನು ಆಟ ಆಡಲಿಲ್ಲ ಕನಿಕಾ ಅಹುಜಾ. ನನ್ಗೆ ಗೊತ್ತಿರೋಂಗೆ RCBನಲ್ಲಿ ಲಾಸ್ಟ್ ಇಯರ್ ಇದ್ದಾಗ ಒಂದು ಮ್ಯಾಚಲ್ಲಿ ಏನೋ ಗೆಲ್ಸ್ಕೊಟ್ಟಿದ್ರು ಬಿಟ್ಟರೆ ಅದಾದಮೇಲೆ ಯಾವ ಮ್ಯಾಚಲ್ಲೂ ಕೂಡ ಆಡಿರುವಂಥದ್ದು ನಾನಂತೂ ನೋಡಲಿಲ್ಲ. ಆ್ಯಂಡ್ ಕೆಳಗಡೆ ಕಾಶ್ವಿ ಗೌತಮ್ ಅವರು ಸೊ ಒಂದು ಸಿಕ್ಸ್ನ ತುಂಬ ಚೆನ್ನಾಗಿ ಬಾರಿಸ್ತಾರೆ. ಆ್ಯಂಡ್ ಅದು ಒಂದು ಚಿಕ್ಕ ಕಾಣಿಕೆ, 11 runs in 6 deliveries ಅಂತಲೇ ಹೇಳ್ಬೋದು. Okay, and Sophie Devine and so Beth Mooney ಅವರ ಒಂದು ಅದ್ಭುತವಾದ ಇನ್ನಿಂಗ್ಸಿಂದ ಸೊ ಇಲ್ಲಿ ನಮ್ಮ ಗುಜರಾತ್ ಜೈಂಟ್ಸ್ ಅವರು ಸೊ 153 ರನ್ಗಳ ಒಂದು ಕಾಂಪಿಟೇಟಿವ್ ಸ್ಕೋರ್ನ ಕಲೆ ಹಾಕ್ತಾರೆ. ಆ್ಯಂಡ್ ಸೊ ಈ ಕಡೆಗೆ UP warriors bowling ಬಗ್ಗೆ ಮಾತಾಡಬೇಕು ಅಂತಂದರೆ ಕ್ರಾಂತಿ ಗೌಡರು ತುಂಬ ಚೆನ್ನಾಗಿ ಬಾಲ್ ಮಾಡ್ತಾರೆ. ಆ್ಯಂಡ್ 4 ಓವರಲ್ಲಿ 18 ರನ್ನು, 2 ವಿಕೆಟ್ನ ಕೀಳ್ತಾರೆ, 4.5 ಎಕನಾಮಿ. ಸೊ ಅದು ಬಿಟ್ಟರೆ ಇಲ್ಲಿ ಕೆಳಗಡೆಗೆ ಸೋಫಿ ಎಕಲೆಸ್ಟನ್, ಸೊ ಅವರು ಕೂಡ ತುಂಬ ಚೆನ್ನಾಗಿ ಬಾಲ್ ಮಾಡಿರುವಂಥದ್ದು. 4 ಓವರಲ್ಲಿ 22 ರನ್ಗಳನ್ನ ಮಾತ್ರ ಕೊಡ್ತಾರೆ, 2 ವಿಕೆಟ್ಸ್ಗಳನ್ನ ತೊಗೊತಾರೆ, 5.5 ಒಂದು ಎಕನಾಮಿ ರೇಟಲ್ಲಿ. ಇನ್ನು ಮಿಕ್ಕಿದಂಗೆ ಸೊ ಅಲ್ಲಿ ತುಂಬ ದುಬಾರಿ ಆಗಿದ್ದು ಅಂತಂದರೆ ಎಕ್ಸ್ಪೀರಿಯನ್ಸ್ ಇರುವಂಥ ಶಿಖಾ ಪಾಂಡೆ ಅವರು ತುಂಬ ಅಂದರೆ ತುಂಬ ದುಬಾರಿ ಆಗ್ತಾರೆ. 4 ಓವರಲ್ಲಿ 53 ರನ್ಗಳನ್ನು ಅಲ್ಲಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ವಿಕೆಟ್ ಲೆಸ್ ಆಗಿರ್ತಾರೆ. ಆ್ಯಂಡ್ ಉಳಿದಂತೆ ಇನ್ನು ಮಿಕ್ಕಿರುವಂಥ ಬೌಲರ್ಗಳು ಸೊ ಡೀಸೆಂಟ್ ಆಗಿರುವಂಥ ಒಂದು ಬೌಲಿಂಗೇ ಮಾಡಿದ್ರು ಅಂತಲೇ ಹೇಳ್ಬೋದು. ಓಕೆ, ಆ್ಯಂಡ್ ಈ ಒಂದು 154 ರನ್ಗಳ ಗುರಿ ಬೆನ್ನತ್ತದಂಥ UP ವಾರಿಯರ್ಸ್ಗೆ ಸ್ಟಾರ್ಟಿಂಗಲ್ಲೇ ಒಂದು ರೀತಿ ಅನ್ಲಕ್ಕಿ ಅಂತಲೇ ಹೇಳ್ಬೋದು. ಮೆಗ್ಲೆನಿಂಗ್ ಅಲ್ಲಿ ಅನ್ಲಕ್ಕಿಯಾಗಿ ಔಟ್ ಆಗ್ತಾರೆ. ಆ್ಯಂಡ್ ಕಿರಣ್ ನಾವ್ಗೆರೆ ಕೂಡ ಅಷ್ಟೇ. ಸೊ ಅವರು ಫಸ್ಟ್ ಬಾಲಲ್ಲೇ ಅಲ್ಲಿ ಬಾಲ್ ಕೀಪರ್ ಪ್ಯಾಡ್ಗೆ ತಗಲಿ ಸೊ ವಿಕೆಟ್ಗೆ ಬೀಳುತ್ತೆ. ಸೊ ಅವಾಗ ಅವ್ರು ಸ್ಟಂಪ್ ಔಟ್ ಆಗ್ತಾರೆ. ಆ್ಯಂಡ್ ಮೆಗ್ಲೆನಿಂಗ್ ಕೂಡ ಅಷ್ಟೇ. ಸೊ ಅದು ಕೂಡ ಅವರ ಒಂದು ಪ್ಯಾಡ್ಗೆನೆ ತಾಗಿ ಅದು ವಿಕೆಟ್ಗೆ ತಾಗಿ ಬೋಲ್ಡ್ ಆಗ್ತಾರೆ. ಎರಡೂ ಕೂಡ ಅನ್ಲಕ್ಕಿ ಅಂತಲೇ ಹೇಳ್ಬೋದು. ಸೊ ಅವರಿಬ್ಬರು ಔಟ್ ಆಗಿದ್ದಾದ್ಮೇಲೆ ಕೆಳಗಡೆಗೆ ಒಂದು ಸ್ವಲ್ಪ ಹೋಪ್ ಅಂತ ತಂದಿರುವಂಥದ್ದು ಅಲ್ಲಿ ಲಿಚ್ಫೀಲ್ಡ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಆಡ್ತಾ ಇದ್ರು ಲಿಚ್ಫೀಲ್ಡ್ ಅವರು. 32 in 27 deliveries ಮಾಡ್ತಾರೆ. ಬಟ್ ಅದು ರಿವರ್ಸ್ ಸ್ವೀಪ್ ಹೊಡಿಯೋಕೆ ಹೋಗಿ ಔಟ್ ಆಗುವಂಥದ್ದು ಬೇಕಿರಲ್ಲ ಅಂತ ನನಗನ್ಸುತ್ತೆ. Because ತುಂಬ ಚೆನ್ನಾಗಿ ಆಡ್ತಾ ಇದ್ರು. ಆಮೇಲೆ ಕೆಳಗಡೆಗೆ ಅಂತ ಒಂದು ನಂಬಿಕಸ್ಥ ಬ್ಯಾಟರ್ ಯಾರು ಇರಲಿಲ್ಲ. ಸೊ ಅವರೇನೇ ಒಂದು ರೀತಿಯಲ್ಲಿ ಸೊ ಮುಂದೆ ತೊಗೊಂಡು ಹೋಗ್ಬೋದಾಗಿತ್ತು ಇನ್ನಿಂಗ್ಸ್ನ. ಬಟ್ ಅವರು ರಿವರ್ಸ್ ಸ್ವೀಪ್ ಹೊಡಿಯೋಕೆ ಹೋಗಿ ಅವರು ಔಟ್ ಆಗ್ತಾರೆ. ಕೆಳಗಡೆ ಬಂದಂಥ ಹರ್ಲಿನ್ ಡಿಯೋಲ್ 12 ಬಾಲ್ಗಳನ್ನ ಆಡ್ತಾರೆ, ಜಸ್ಟ್ ಮಾಡಿರುವಂಥದ್ದು ಮೂರೇ ಮೂರು ರನ್ನು. ಆ್ಯಂಡ್ ನಿಜವಾಗ್ಲೂ ವೇಸ್ಟ್, ಸುಮ್ಮನೆ ಬಾಲ್ಗಳು ವೇಸ್ಟ್ ತಿಂದರು ಅಂತಲೇ ಹೇಳ್ಬೋದು. ಹರ್ಲಿನ್ ಡಿಯೋಲ್ ಅಂತ ಬಂದಾಗ ನನಗೆ ಅವರು ಅಂಥ ಒಂದು ಮ್ಯಾಚ್ ಫಿನಿಷರ್ ಅಂತ ಅನ್ಸೋದೇ ಇಲ್ಲ. ನನಗೆ ಗೊತ್ತಿರಂಗೆ 1 ಆರ್ 2 ಇಡೀ ಒಂದು WPL ಇತಿಹಾಸದಲ್ಲಿ ತೊಗೊಂಡ್ರು ಕೂಡ ಒಂದೆರಡು ಮ್ಯಾಚ್ ಗೆಲ್ಸಿರ್ಬೋದು ಬಿಟ್ಟರೆ, ಸೊ ಅಂಥ ಒಂದು ಮ್ಯಾಚ್ ಫಿನಿಷರ್ ಅನ್ನೋ ರೀತಿಯಲ್ಲಿ ನನಗೇನು ಕಾಣಿಸೋದಿಲ್ಲ ಹರ್ಲಿನ್ ಡಿಯೋಲ್ ಅವರು. ಕೆಳಗಡೆ ಅಲ್ಲಿ ಟ್ರಯಾನ್ ಅವರು ಸ್ವಲ್ಪ ಟ್ರೈ ಮಾಡ್ತಾರೆ ಮ್ಯಾಚ್ನ ವಿನ್ ಮಾಡಬೇಕು ಅಂತ. ಬಟ್ ಅವ್ರಿಗೆ ಸಾಥ್ ಕೊಡ್ಲಿಕ್ಕೆ ಕೆಳಗಡೆಗೆ ಯಾರು ಕೂಡ ಬ್ಯಾಟರ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ಅವರು 13 22 deliveries not out ಉಳ್ಕೊಂತಾರೆ. ಬಟ್ ಕೆಳಗಡೆಗೆ ಸೊ ಯಾರು ಸಾಥ್ ಕೊಡದೇ ಇರೋ ಕಾರಣಕ್ಕೆ ಸೊ ಅಲ್ಲಿ ಆಲ್ಔಟ್ ಆಗುತ್ತೆ. ಸೊ UP ತಂಡ ಸೊ 108 ರನ್ಗಳಿಗೆ ಇನ್ನೂ 2.5 ಓವರ್ ಬಾಕಿ ಇರುವಂತೆಯೇ ಸೊ 10 ವಿಕೆಟ್ಗಳನ್ನ ಕಳ್ಕೊಂಡು ಆಲ್ಔಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಓಕೆ, ಅಂಡ್ ಇನ್ನು ಸೊ ಗುಜರಾತ್ ಬೌಲಿಂಗ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಅಲ್ಲಿ ರೇಣುಕಾ ಸಿಂಗ್ ಠಾಕೂರ್ 4 ಓವರಲ್ಲಿ ಸೊ 20 ರನ್ನು 2 ವಿಕೆಟ್ ತೆಗಿತಾರೆ, 5 ಎಕಾನಮಿ ಇರುತ್ತೆ. ಆ್ಯಂಡ್ ಸೊ ಸೋಫಿ ಡಿವೈನ್ ಸೊ ಅವರು 3.3 ಓವರ್ಸಲ್ಲಿ 16 ರನ್ಸು ಆ್ಯಂಡ್ 2 ವಿಕೆಟ್ಸ್ ಕೂಡ ತಗೊತಾರೆ. ಆ್ಯಂಡ್ ನಮ್ಮ ಕರ್ನಾಟಕದ ಸೊ ರಾಜೇಶ್ವರಿ ಗಾಯಕ್ವಾಡ್ ಅವರು ಸೊ 4 ಓವರಲ್ಲಿ 16 ರನ್ಗಳನ್ನ ಕೊಟ್ಟು 3 ವಿಕೆಟ್ಗಳನ್ನ ಪಡ್ಕೊತಾರೆ, ಅದು 4ರ ಎಕನಾಮಿನಲ್ಲಿ. ಸೊ ಸಖತ್ತಾಗಿರುವಂಥ ಒಂದು ಬೌಲಿಂಗ್ ಮಾಡಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಆಶ್ಲೆ ಗಾರ್ಡನ್ ಸೊ 3 ಓವರಲ್ಲಿ 23 ರನ್ನು ಸೊ 1 ವಿಕೆಟ್ನ ತಗೊಂತಾರೆ ಆ್ಯಂಡ್ 7.7 ಎಕನಾಮಿನಲ್ಲಿ. ಒಟ್ಟಾರೆ ಹೇಳಬೇಕು ಅಂತಂದರೆ ಗುಜರಾತ್ ಅವರು ಫಸ್ಟ್ ಬ್ಯಾಟಿಂಗ್ ಮಾಡಿದಾಗ ಒಂದು ಡೀಸೆಂಟ್ ಸ್ಕೋರ್ ಅಂತಲೇ ಹೇಳ್ಬೋದು. ಆ್ಯಂಡ್ ಅದರೊಂದಿಗೆ ಸೊ ಬೌಲಿಂಗ್ ಕೂಡ ಡೀಸೆಂಟಾಗಿ ಮಾಡಿದ್ರು ಸೊ UP warriors ಅವರು. ಬಟ್ ಇಲ್ಲಿ ಪ್ರಾಬ್ಲಮ್ ಆಗಿರುವಂಥದ್ದು UP ವಾರಿಯರ್ಸ್ಗೆ ಅಂತಂದರೆ ಫಸ್ಟ್ ಒಂದು 2 ವಿಕೆಟ್ಸು ಅನ್ಲಕ್ಕಿಯಾಗಿ ಔಟ್ ಆದ್ರಲ್ಲ, ಸೊ ಅಲ್ಲಿ ಮೆಗ್ಲನಿಂಗ್ ಆದ್ರಾಗಿರ್ಬೋದು, ಕಿರಣ್ ನವಗರೆ ಆದ್ರಾಗಿರ್ಬೋದು, ಸೊ ಅದು ಎಲ್ಲೋ ಮಿಸ್ ಆಯಿತು ಅಂತಲೇ ಹೇಳ್ಬೋದು. ಇಲ್ಲ ಅಂತಂದರೆ ಇದನ್ನು ಆರಾಮಾಗಿ ಒಂದು ಚೇಸ್ ಮಾಡುವಂಥ ಸ್ಕೋರ್. ಸೊ ಇದರೊಂದಿಗೆ ಸೊ ಗುಜರಾತ್ ಜೈಂಟ್ಸ್ ಅವರು ಇವಾಗ 5ನೇ ಸ್ಥಾನದಿಂದ ಸೊ ಅಲ್ಲಿ 2ನೇ ಸ್ಥಾನಕ್ಕೆ ಜಂಪ್ ಆಗಿದ್ದಾರೆ ಪಾಯಿಂಟ್ಸ್ ಟೇಬಲ್ ಅಲ್ಲಿ. ಸೊ ಫಸ್ಟಲ್ಲಿ ಇರುವಂಥದ್ದು RCB, so 2ನೇ ಸ್ಥಾನದಲ್ಲಿ ಇರುವಂಥದ್ದು GG and so 3ನೇ ಸ್ಥಾನದಲ್ಲಿ ಸೊ ಅಲ್ಲಿ MI ಇದೆ, ಮುಂಬೈ ಇಂಡಿಯನ್ಸ್ ಅವರು. ಆ್ಯಂಡ್ 4ನೇ ಸ್ಥಾನದಲ್ಲಿ DC and 5ನೇ ಸ್ಥಾನದಲ್ಲಿ UP warriors ಇದ್ದಾರೆ. ಓಕೆ, ಅಂಡ್ ಇದ್ರ ಜೊತೆಗೆ ಇನ್ನೊಂದು ಅಪ್ಡೇಟ್ ಏನು ಅಂತಂದ್ರೆ ಸೊ RCB ತಂಡನ ಸೊ ಬಿಡ್ ಮಾಡಲಿಕ್ಕೆ ಇಲ್ಲಿ ನಮ್ಮ ಆಧಾರ್ ಪುನಾವಾಲಾ ಅಂತ ಬಿಸ್ನೆಸ್ ಮ್ಯಾನು ಸೊ ಅವರು ಮುಂದಾಗಿದ್ದಾರೆ. ಆ್ಯಂಡ್ ಅವರು ಓಪನ್ ಆಗಿ ಹೇಳ್ಕೊಂಡಿದ್ದಾರೆ, ಸೊ ಇವಾಗ ನಾನು ಈ ಒಂದು RCB ತಂಡನ ಬಿಡ್ ಮಾಡೋದಕ್ಕೆ ಇಂಟ್ರೆಸ್ಟೆಡ್ ಅಂತ ಹೇಳಿದ್ದಾರೆ. ಇದು ಸುಮಾರು ದಿವಸದಿಂದ ಒಂದು ಸುದ್ದಿ ಓಡಾಡ್ತಾ ಇತ್ತು. ಸೊ ಆದಾರ್ ಪೂನಾವಾಲ ಅವರು ಸೊ ಇಂಟ್ರೆಸ್ಟೆಡ್ ಇದ್ದಾರೆ ಸೊ RCBನ ಒಂದು ಬಿಡ್ ಮಾಡೋದ್ರಲ್ಲಿ ಅಂತ. ಸೊ ಇವಾಗ ಅವರೇ ಕನ್ಫರ್ಮ್ ಮಾಡಿರೋದೇನಂತಂದರೆ, ಸೊ ನಾನು ಈ ಒಂದು RCB ತಂಡನ ಬಿಡ್ ಮಾಡೋದ್ರಲ್ಲಿ ಸೊ ಇಂಟ್ರೆಸ್ಟೆಡ್ ಇದ್ದೀನಿ ಅಂತ. ಆ್ಯಂಡ್ ಈ ಆದಾರ್ ಪೂನಾವಾಲ ಯಾರು ಅಂತಂದರೆ, ಇವರು CEO so ಈ ಸೇರಮ್ ಇನ್ಸ್ಟಿಟ್ಯೂಟ್ ಅಂತ. ಸೊ ಅದು ವ್ಯಾಕ್ಸಿನ್ ಮ್ಯಾನುಫ್ಯಾಕ್ಚರಿಂಗ್ ಒಂದು ಕಂಪನಿ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಅಲ್ಲಿ ಫೈನಾನ್ಸ್ ಕಂಪ್ನಿ ಕೂಡ ಇದೆ. ಸೊ ಅವ್ರದ್ದು ಚೇರ್ಮನ್ ಆಗಿದ್ದಾರೆ ಅವರು. ಸೊ ಅವರು ಇವಾಗ RCBನ ಬಿಡ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆ ಅಂತ ಹೇಳ್ತಿದ್ದಾರೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ RCB ತೊಗೊಂಡಾದಮೇಲೆ, ಸೇಲ್ ಆದಮೇಲೆ, ಯಾವುದು ಪರ್ಚೇಸ್ ಮಾಡಿದ್ದಾದಮೇಲೆ RCBನ RCBಯಾಗೆ ಇರ್ಲಿಕ್ಕೆ ಬಿಡ್ತಾರೆ ಅಥವಾ ಚೇಂಜ್ ಮಾಡ್ತಾರೆ ನೇಮು, ಅದೆಲ್ಲ ವಿಷಯಗಳಿದೆ. ನನ್ನ ಪ್ರಕಾರ ಸದ್ಯಕ್ಕಂತೂ ಚೇಂಜ್ ಮಾಡಲ್ಲ, because RCB ಇರೋವಂಥದ್ದನ್ನೇ ಆ ನೇಮ್ಗೆ. ಸೊ ಫ್ಯಾನ್ಸ್ಗಳೆಲ್ಲ ಇಷ್ಟಪಡೋದನ್ನೇ RCB ಅನ್ನೋದಕ್ಕೋಸ್ಕರ, because royal Challengers Bengaluru. So ಅದಾದಮೇಲೆ ಸ್ವಲ್ಪ ವಿರಾಟ್ ಕೊಹ್ಲಿ ಸ್ವಲ್ಪ ಬಂದಾದಮೇಲೆ ಸ್ವಲ್ಪ ಅವರಿಗೆ ಫ್ಯಾನ್ ಬೇಸ್ ಕ್ರಿಯೇಟ್ ಆಗಿದೆ. Not only Virat ಕೊಹ್ಲಿಂದನೇ RCB ನಿಂತ್ಕೊಂಡಿದೆ ಅಂತಂದರೆ ಖಂಡಿತ ಇಲ್ಲ ಅಂತಲೇ ಹೇಳ್ತೀನಿ. Because ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರು ಫ್ಯಾನ್ಸ್ಗಳು ನಾವು ಅದಕ್ಕೆ ಸ್ಟಾರ್ಟಿಂಗಿಂದ ಸಪೋರ್ಟ್ ಮಾಡ್ಕೊಂಡು ಬಂದಿರುವಂಥದ್ದು ಏನಕ್ಕೆ ಅಂತಂದರೆ, ನಾವು ಬೆಂಗಳೂರು ಫ್ರಾಂಚೈಸಿ ಇದೆ. ಆಮೇಲೆ ವಿಜಯ್ ಮಲ್ಯ ಅವ್ರನ್ನ ಸ್ಟಾರ್ಟ್ ಮಾಡಿರುವಂಥದ್ದು ಬೆಂಗಳೂರಿಂದನೇ ಒಂದು ಬಿಸ್ನೆಸ್ ಮ್ಯಾನು. ಸೊ ಅದಕ್ಕೆ ನಾವು ಸಪೋರ್ಟ್ ಮಾಡಿರುವಂಥದ್ದು. ಇವಾಗ ವಿರಾಟ್ ಕೊಹ್ಲಿ ಬಂದಿರೋದ್ರಿಂದ ಕ್ರಿಸ್ ಗೇಲು, ಡಿವಿಲಿಯರ್ಸು, ಸುಮಾರು ಈ ಥರ ರಾಸ್ ಟೇಲರು, ಸೊ ಇಂಥ ಒಬ್ಬ ಒಂದು ಕೆಲವು ಪ್ಲೇಯರ್ಸ್ಗಳಿಂದ ಸೊ ಅದಕ್ಕೆ ಪಾಪ್ಯುಲಾರಿಟಿ ಸಿಕ್ತು ಅಂತಲೇ ಹೇಳ್ಬೋದು. ಸೊ ಒಬ್ಬರೇ ಒಬ್ಬರು ವಿರಾಟ್ ಕೊಹ್ಲಿಯಿಂದನೇ ಅಂತಂದರೆ ತಪ್ಪಾಗ್ಬೋದೇನೋ. ಸೊ ಇವಾಗ ವಿರಾಟ್ ಕೊಹ್ಲಿ ನಾಳೆ ಇಲ್ಲ ಅಂದರೂ ಕೂಡ ಸೊ ನಾವಂತೂ ಸಪೋರ್ಟ್ ಮಾಡುವಂಥದ್ದು RCBಗೆ ಅಲ್ವಾ? ಸೊ ಈ ರೀತಿಯಲ್ಲಿ ಇರಬೇಕಾದ್ರೆ ಸೊ ನೋಡೋಣ ಮುಂದೆ ಏನೇನು ಆಗುತ್ತೆ ಅಂತ. ಇವಾಗ ಇಂಟರ್ನ್ಯಾಷನಲಿಂದನೂ ಕೂಡ ಸೊ ODI ಬಿಟ್ಟರೆ ಸೊ ವಿರಾಟ್ ಕೊಹ್ಲಿ ಆಲ್ರೆಡಿ ಎಲ್ಲ ಫಾರ್ಮ್ಯಾಟಿಂದ ಕೂಡ ರಿಟೈರ್ಡ್ ಆಗಿದ್ದಾರೆ ಟೆಸ್ಟ್ ಆ್ಯಂಡ್ T20 ಅಂತ ಬಂದಾಗ. ಸೊ ಒನ್ ಡೇ ಮಾತ್ರ ಆಡ್ತಿದ್ದಾರೆ 2027ಇಂದ. ಅದು ಕೂಡ ನನ್ನ ಪ್ರಕಾರ ವರ್ಲ್ಡ್ ಕಪ್ ಆದಮೇಲೆ ಅವರು ರಿಟೈರ್ಡ್ ಆಗೇ ಆಗ್ತಾರೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಬಟ್ ಅದಾದಮೇಲೆ RCBದ್ದು ಭವಿಷ್ಯ ಏನು ಅನ್ನೋದನ್ನು ಗೊತ್ತಾಗುತ್ತೆ. ಆ್ಯಂಡ್ ಕರ್ನಾಟಕ ಆ್ಯಂಡ್ ಬೆಂಗಳೂರು ಅಂತ ಬಂದಾಗ ಸಪೋರ್ಟ್ ಇದ್ದೇ ಇರುತ್ತೆ. ಸೊ ಮುಂದೆ ಯಾವ ರೀತಿಯಲ್ಲಿ ಫ್ರಾಂಚೈಸಿಗಳು ಸೊ ಅದನ್ನು ಫ್ಯಾನ್ ಬೇಸ್ನ ಯೂಸ್ ಮಾಡ್ಕೊತಾರೆ ಆ್ಯಂಡ್ ಫ್ಯಾನ್ ಜೊತೆಗೆ ಹೆಂಗೆ ಎಂಗೇಜಿಂಗ್ ಆಗಿರ್ತಾರೆ ಅಂತ ನೋಡಬೇಕಾಗುತ್ತೆ. ಓಕೆ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಇವತ್ತಿನ ಪಂದ್ಯದ ಬಗ್ಗೆ, ಜೊತೆಗೆ ಸೊ RCB sale ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Bye bye.